ನಮಸ್ಕಾರ. ನನ್ನ ಹೆಸರು ಪದ್ಮಾ ಕಲ್ಮಾಡಿ. ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನದಲ್ಲಿ ನಾನು ಆರಿಸಿಕೊಂಡಿರುವ ಕವಿತೆಯ ಹೆಸರು ಇನ್ನಾರು. ಪೂಜ್ಯ ಎಚ್ಚೆಸ್ಕೆ ಎನ್ನುವ ಮಹಾನ್ ಚೇತನಕ್ಕೆ ನಮಿಸುತ್ತಾ ನನ್ನ ಅನಿಸಿಕೆಗಳನ್ನು ಹೇಳಿಕೊಳ್ಳುತ್ತಿರುವೆ. ತನ್ನ ಬಾಳ ಸಂಗಾತಿಯನ್ನು ಕಳೆದುಕೊಂಡು ಕಂಗಾಲಾದ ಶೋಕತಪ್ತ ಸನ್ನಿವೇಶ ಇಲ್ಲಿನ ವಸ್ತು. ಸಾವು ಯಾರ ಕೈಯಲ್ಲೂ ಇಲ್ಲ. ಮನುಷ್ಯ ಪ್ರಯತ್ನಕ್ಕೆ ಇತಿಮಿತಿ ಇದೆ. ತನ್ನ ಹೋರಾಟದ ಬದುಕಿನಲ್ಲಿ ಉಸಿರಿರುವವರೆಗೂ ಜೊತೆಯಾಗಿದ್ದವಳಿಗೆ ಅನಾಯಾಸ ಮರಣವಂತೆ, ನಿಜಕ್ಕೂ ಪುಣ್ಯವಂತೆ. ಸತ್ತು ಹೋಗುವುದೆಂದರೇನು? ಒಳಗೆ ಇತ್ತೊಂದು ಸತ್ತು, ಅದು ಹೋಯಿತು ಮಿತ್ತು. ಸತ್ತಿದ್ದರೆ ಸತ್ವ, ಸತ್ತಿರದಿದ್ದರೆ ನಿಸ್ಸತ್ವ ಎಂದು ಮರುಗುವ ಮನಸ್ಸು. ಆರಿಯೇ ಹೋಯಿತು ಕೆಂಡ ಎನ್ನುವ ಸಾಲು ಮನಮುಟ್ಟುವ ಸಾಲುಗಳು. ಅಗ್ನಿಸ್ವರೂಪಿಣಿ ಸ್ತ್ರೀ ಶಕ್ತಿಯ ಸಂಕೇತ, ಚೈತನ್ಯದಾಯಿನಿ. ಅಗ್ನಿಕುಂಡದೆದುರು ಅಗ್ನಿಸಾಕ್ಷಿಯಾಗಿ ತನ್ನ ಕೈ ಹಿಡಿದು ತನ್ನ ಮನ ಮನೆಯ ಬೆಳಗಿದ ಸಂಗಾತಿ ಅನ್ನಪೂರ್ಣೆ ಬೆಂಕಿಯಲ್ಲಿ ನಂದಿ ಹೋದಳು. ಈಗ ತನ್ನೊಳಗಿನ ಶಕ್ತಿ ಕುಂದಿತಲ್ಲ ಎಂದು ರೋದಿಸುವ ಮನಸ್ಸು. ತನ್ನೆದೆಯ ಬೆಚ್ಚನೆಯ ಗೂಡಿನಲ್ಲಿ ಬಚ್ಚಿಟ್ಟುಕೊಂಡಿದ್ದ ಒಡನಾಡಿಯ ಪ್ರಾಣಪಕ್ಷಿ ಹಾರಿ ಹೋಗಿದ್ದು ಪತ್ರಿಕೆಯಲ್ಲಿ ಸುದ್ದಿಯಾಗುತ್ತಿರುವ ತಳಮಳ ಗಲಿಬಿಲಿ. ಜೀವನ ನಶ್ವರ ಎನ್ನುವ ಬಿಟ್ಟಿ ಉಪದೇಶಗಳು ಸುತ್ತಲಿನವರಿಂದ. ನನಗೆ ನೀನು ನಿನಗೆ ನಾನು ಎಂದು ಬಾಳಿ ಬದುಕಿದ ಸಂಗಾತಿ ಇಂಬು ತೊರೆದು ದೂರವಾದಳು. ನಂಬಿದವರಿಗೆ ಇಂಬು ಕೊಡಬೇಕಾದವರೇ ಕೈ ಚೆಲ್ಲಿದಾಗ ಇಂಬು ಕೊಡುವವರು ಇನ್ನಾರು ಎಂಬ ಪ್ರಶ್ನೆ ಅಲ್ಲಿ ಕಾಡುತ್ತಿರುತ್ತದೆ. ಈಗ ಕಾವ್ಯವಾಚನ ಇನ್ನಾರು. ವೆರಿ ಸಾರಿ, ನಮ್ಮ ಕೈಲಾದದ್ದೆಲ್ಲ ಮಾಡಿದೆವು, ಕೈ ತೊಳೆದುಕೊಳ್ಳುತ್ತಾ ಹೇಳಿದರು ಡಾಕ್ಟರು. ವೆರಿ ಸಾರಿ, ನಮ್ಮ ಕೈಲಾದದ್ದೆಲ್ಲ ಮಾಡಿದೆವು, ಕೈ ತೊಳೆದುಕೊಳ್ಳುತ್ತಾ ಹೇಳಿದರು ಡಾಕ್ಟರು. ಅನಾಯಾಸ ಮರಣವಂತೆ, ನಿಜಕ್ಕೂ ಪುಣ್ಯವಂತೆ, ಕುಂಕುಮ ಭಾಗ್ಯಕ್ಕೆ ಎಣೆಯುಂಟೆ. ಅನಾಯಾಸ ಮರಣವಂತೆ, ನಿಜಕ್ಕೂ ಪುಣ್ಯವಂತೆ, ಕುಂಕುಮ ಭಾಗ್ಯಕ್ಕೆ ಎಣೆಯುಂಟೆ. ಶೋಕಿಸಬೇಡಿ ಸುಮ್ಮನಿರಿ, ನೆರೆಮನೆ ವೃದ್ಧರ ಗೊಗ್ಗರು ಗಂಟಲ ಉದ್ಗಾರ. ಶೋಕಿಸಬೇಡಿ ಸುಮ್ಮನಿರಿ, ನೆರೆಮನೆ ವೃದ್ಧರ ಗೊಗ್ಗರು ಗಂಟಲ ಉದ್ಗಾರ. ಜಾತನಿಗೆ ಮರಣಧ್ರುವ ಮಿಂಚಿ ಹೋದಕ್ಕೆ ಚಿಂತಿಸು ಫಲವಿಲ್ಲ. ಜಾತನಿಗೆ ಮರಣಧ್ರುವ ಮಿಂಚಿ ಹೋದಕ್ಕೆ ಚಿಂತಿಸು ಫಲವಿಲ್ಲ. ಯೋಚಿಸಬೇಕಿನ್ನು ಮುಂದಿನ ವಿಚಾರ ಬಾರ್ಹಸ್ಪತ್ಯ ಸೂತ್ರ. ಯೋಚಿಸಬೇಕಿನ್ನು ಮುಂದಿನ ವಿಚಾರ ಬಾರ್ಹಸ್ಪತ್ಯ ಸೂತ್ರ. ಸತ್ತು ಹೋಗುವುದೆಂದರೇನು ಗೊತ್ತೇ, ಒಳಗೆ ಇತ್ತೊಂದು ಸತ್ತು ಅದು ಹೋಯಿತು ಮಿತ್ತು. ಸತ್ತು ಹೋಗುವುದೆಂದರೇನು ಗೊತ್ತೇ, ಒಳಗೆ ಇತ್ತೊಂದು ಸತ್ತು ಅದು ಹೋಯಿತು ಮಿತ್ತು. ಸತ್ತಿದ್ದರೆ ಸತ್ವ, ಸತ್ತಿರದಿದ್ದರೆ ನಿಸ್ಸತ್ವ. ವಿರೋಧಾಭಾಸವೇನಲ್ಲ ವೇದಾಂತಿಯ ಜಿಜ್ಞಾಸೆ. ಸತ್ತಿದ್ದರೆ ಸತ್ವ, ಸತ್ತಿರದಿದ್ದರೆ ನಿಸ್ಸತ್ವ. ವಿರೋಧಾಭಾಸವೇನಲ್ಲ ವೇದಾಂತಿಯ ಜಿಜ್ಞಾಸೆ. ಪತ್ರಿಕೆಗೆ ಕೊಡಬೇಕು ಚಿತ್ರವಿದ್ದರೆ ಚೆನ್ನು, ಇಲ್ಲೇ ನಿಲ್ಲಿ ಒಂದೇ ಕ್ಷಣ ಒಲ್ಲೆ ಎನ್ನಬೇಡಿ. ಪತ್ರಿಕೆಗೆ ಕೊಡಬೇಕು ಚಿತ್ರವಿದ್ದರೆ ಚೆನ್ನು, ಇಲ್ಲೇ ನಿಲ್ಲಿ ಒಂದೇ ಕ್ಷಣ ಒಲ್ಲೆ ಎನ್ನಬೇಡಿ. ಚಡಪಡಿಸುವ ಪತ್ರಮಿತ್ರರ ಅನುಕಂಪದ ಅನುನಯ. ಬಂಧು ಬಳಗ ಎಲ್ಲ ಬಂದರು ಎರಡೂ ಕೈ ಹಿಡಿದರು ಎಂದರು ಜೀವನ ನಶ್ವರ. ಬಂಧು ಬಳಗ ಎಲ್ಲ ಬಂದರು ಎರಡೂ ಕೈ ಹಿಡಿದರು ಎಂದರು ಜೀವನ ನಶ್ವರ.
ಆದದ್ದಾಯಿತು ಹೆದರದೆ ಎದುರಿಸಿ ನಾವಿದ್ದೇವೆ. ಆದದ್ದಾಯಿತು ಹೆದರದೆ ಎದುರಿಸಿ ನಾವಿದ್ದೇವೆ. ತಜ್ಞವೃಂದವೇ ಎದುರಿಗಿದ್ದರೂ ಆರಿಯೇ ಹೋಯಿತು ಕೆಂಡ. ತಜ್ಞವೃಂದವೇ ಎದುರಿಗಿದ್ದರೂ ಆರಿಯೇ ಹೋಯಿತು ಕೆಂಡ. ನಂಬಿದ ಸಂಗಾತಿಗೆ ನೀನೇ ಇಂಬಾಗಿದ್ದೆ ಇನ್ನಾರು. ನಂಬಿದ ಸಂಗತಿಗೆ ನೀನೇ ಇಂಬಾಗಿದ್ದೆ ಇನ್ನಾರು.